Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಹ್ಯಾಂಡ್ ವರ್ಕ್ ಇರೋವಂಥ ಬ್ಲೌಸಸ್ನ ತೋರಿಸ್ತಾ ಇದ್ದೀನಿ. ವರ್ಕ್ ಮಾತ್ರ ತುಂಬಾ ಒಂದು ಚೆನ್ನಾಗಿ ಬಂದಿದೆ ನೋಡಿ. ಇದು ಬಂದು ಒಂದು ಸ್ಯಾರಿ ಬಂದು ಈ ಪರ್ಪಲ್ಲು ಮತ್ತು ಈ ಗ್ರೀನು ಎಲ್ಲ ಮಿಕ್ಸ್ ಇತ್ತು. ಸ್ಲೀವ್ಸಲ್ಲಿ ಒಂದು ಇದು ಬಂದು ಒಂದು ಪಿಂಟ್ರೆಸ್ಟಲ್ಲಿ ತೊಗೊಂಡಿರೋಂಥ ಡಿಸೈನು. ಸ್ಲೀವ್ಸಲ್ಲಿ ಲೈನ್ ಲೈನ್ ಹಾಕ್ಸಿದ್ದೀನಿ ಮತ್ತು ಬೀಡ್ಸು ಮೋತಿ ಹಾಕಿದ್ದೀವಿ ನೋಡಿ. ಫ್ಲವರ್ ಫ್ಲವರ್ ಬಂದಿದೆ. ಮತ್ತು ಇದು ಅಷ್ಟೇ ಫ್ಲವರು ವೈಟ್ ಮೋತಿ ಹಾಕಿದ್ದೀವಿ. ಮತ್ತು ಬೀಡ್ಸ್, ಆ್ಯಂಟಿಕ್ ಬೀಡ್ಸ್ ಹಾಕಿರೋದ್ರಿಂದ ಇದೇನು ಬ್ಲಾಕ್ ಏನಾಗಲ್ಲ, ಏಕೆಂದರೆ ಫಸ್ಟೇ ಬ್ಲಾಕ್ ಇರೋದ್ರಿಂದ. ಡಿಸೈನ್ ಮಾತ್ರ ತುಂಬ ಒಂದು ಚೆನ್ನಾಗಿ ಬಂದಿದೆ ನೋಡಿ. ನಿಮಗೆ ಡಿಸೈನ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನೆಕ್ಸ್ಟ್ ಬ್ಲೌಸ್ ಬಂದು ಪಿಂಕ್ ಕಲರ್ ಇದೆ ಬ್ಲೌಸು. ಸ್ಯಾರಿ ಬಂದು ಈ ಕಲರ್ ಬಂದಿತ್ತು. ಹಾಗಾಗಿ ನಾವು ಇದರಲ್ಲೇ ಫ್ಲವರ್ಸ್ ಹಾಕಿ ಮತ್ತು ನಾಟ್ ಕೊಟ್ಟಿದ್ದೀವಿ ನೋಡಿ. ಇಲ್ಲಿ ಗೋಲ್ಡ್ ಬೀಡ್ಸ್ ಎಲ್ಲ ನಾಟ್ ಕೊಟ್ಟಿದ್ದೀವಿ. ತುಂಬ ಒಂದು ಚೆನ್ನಾಗಿದೆ ಇದು. ಇದು ಅಷ್ಟೇ ಡಿಸೈನ್ಸು ತುಂಬ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ನಾಟು ಮತ್ತು ಬೀಡ್ಸು ಮತ್ತು ಗೋಲ್ಡು ಇದು ಕೊಟ್ಟಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಟ್ಯಾಸಲ್ಸು ಅಷ್ಟೇ ನೋಡಿ. ನಿಮಗೇನಾದರೂ ಈ ಡಿಸೈನ್ಸ್ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಮಾಡಿಸ್ಕೊಳ್ಳಿ. ಟ್ರೆಂಡಿಂಗ್ ಸ್ಯಾರಿ ಓಡ್ತಾ ಇದೆ ಅಲ್ವಾ, ಕಲರ್ಸ್ ಕಲರ್ಸ್ ಫ್ಲವರ್ಸ್ ಮೊನ್ನೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೆ. ಆ ಒಂದು ಸ್ಯಾರಿಗೆ ಇದು ಸಿಂಪಲಾಗಿ ಹ್ಯಾಂಡ್ ವರ್ಕ್ ಮಾಡಿಸ್ಕೊಂಡಿದ್ದಾರೆ. ಇದಕ್ಕೇನು ಹ್ಯಾಂಡ್ ವರ್ಕ್ ಬೇಕಾಗಿರಲಿಲ್ಲ, ಬಟ್ ಕಸ್ಟಮರ್ ಇಷ್ಟಪಟ್ಟು ಇಲ್ಲ ನಮಗೆ ಹ್ಯಾಂಡ್ ವರ್ಕ್ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರೋಂಥ ಡಿಸೈನ್ ಇದು ನೋಡಿ. ಇದು ತುಂಬಾ ಒಂದು ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ಯಾಕ್ ಅಷ್ಟೇ, ಇದಕ್ಕೆ ನಾಟ್ ಕೊಟ್ಟಿದ್ದೀವಿ. ಮತ್ತು ಸ್ವಲ್ಪ ಮಾತ್ರ ಇದು ಕರ್ದಾನ ಅಂತೀವಿ, ಇದನ್ನು ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಏನು ಸ್ಟೋನ್ ಏನು ಹಾಕಿಲ್ಲ, ಆಪ್ಷನಬಲ್ ಸ್ಟೋನು. ಸ್ಟೋನ್ ಬೇಕಂದರೆ ಹಾಕ್ಕೋಬೋದು, ಬೇಡ ಅಂದರೆ ಪರವಾಗಿಲ್ಲ. ಮತ್ತು ಇದು ಲತ್ಕನ್ ಬಂದು ನೋಡಿ ಈ ಥರ ಹಾಕಿದ್ದೀವಿ. ತುಂಬ ಒಂದು ಚೆನ್ನಾಗಿ ಬಂದಿದೆ ಡಿಸೈನು. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ನಾನು ನೋಡಿ. ಈ ಡಿಸೈನ್ಸ್ ನೋಡಿ, ಇದು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೆಲ್ಲ not not work ಬಂದಿರೋ ಅಂಥದ್ದು, ತುಂಬ ಚೆನ್ನಾಗಿದೆ. ಮತ್ತು ಇದು ಅಷ್ಟೇ ಸ್ಟೋನ್ ಎಲ್ಲೂ ನಾವು ಸಹ ಯೂಸ್ ಮಾಡಿಲ್ಲ. ಸ್ಟೋನ್ ಎಲ್ಲೂ ಯೂಸ್ ಮಾಡದೇ ಇರೋದ್ರಿಂದ ತುಂಬ ಒಂದು ಸಿಂಪಲಾಗಿ ಬಂದ್ರೂ ಯೂನಿಕಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಇದು ರೌಂಡ್ ಶೇಪ್ ಬ್ಯಾಕ್ ಇಟ್ಟಿರೋಂಥದ್ದು. ಟ್ಯಾಸಲ್ಸ್ ಬಂದು ನೋಡಿ ಈ ಥರ ಮಾಡಿದ್ದೀವಿ. ನಿಮಗೇನಾದರೂ ಡಿಸೈನ್ಸ್ ಬೇಕು ಅಂದರೆ ನನಗೆ ವಾಟ್ಸಪ್ ಮಾಡಿ. ಮತ್ತು designs, all round designs, embroidery ಆಗಿರ್ಬೋದು ಅಥವಾ ಹ್ಯಾಂಡ್ ವರ್ಕ್ ಆಗಿರ್ಬೋದು, ಎಲ್ಲ ಡಿಸೈನ್ಸು ಸಹ ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಒಂದು ರೀಸನಬಲ್ ರೇಟಲ್ಲಿ. Thank you, thank you for watching.